ಜಿಲ್ಲಾ ಪಂಚಾಯತ್ ಮಂಡ್ಯ ತಾಲೂಕು ಪಂಚಾಯಿತಿ ನಾಗಮಂಗಲ ಕೃಷಿ ಇಲಾಖೆ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೃಷಿ ಕವಚ ಕಾರ್ಯಕ್ರಮದಡಿ ಕಂದಕ ಬದು ಕಾಮಗಾರಿ ಕಾರ್ಯಕ್ರಮಕ್ಕೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಅಧಿಕೃತವಾಗಿ ಚಾಲನೆ ನೀಡಿದರು. ಇಂದು ಅಂಚಿನ ಚಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಚೆಭುವನಹಳ್ಳಿ ಗ್ರಾಮದ ಮಾದಯ್ಯ ಬಿನ್ ಚೆನ್ನಯ್ಯನವರ ಜಮೀನಿನಲ್ಲಿ ಕಂದಕ ಬದು ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, 2013ರಿಂದ 18ರವರೆಗೆ ಕೃಷಿ ಹೊಂಡ ವ್ಯವಸ್ಥೆಯನ್ನು ಅಭಿವೃದ್ಧಿ ಮಾಡಿದವರು ಸಿದ್ದರಾಮಯ್ಯನವರು. ಆದರೆ ಆನಂತರ 2018ರಿಂದ 23ರವರೆಗೆ ಮಹಾನ್ ನಾಯಕರಾದ ಕುಮಾರಸ್ವಾಮಿ, ಹೋರಾಟಗಾರರಾದ ಯಡಿಯೂರಪ್ಪ, ಅತ್ಯಂತ ಬುದ್ಧಿವಂತ ಬಸವರಾಜ ಬೊಮ್ಮಾಯಿ ಅವರು ಮೂರು ತರ ನಾಯಕರಾದ ಇವರು ಕೃಷಿ ಹೊಂಡ ಯೋಜನೆಯನ್ನು ರಾಜ್ಯದಲ್ಲಿ ನಿಲ್ಲಿಸಿದರು. 224 ಕ್ಷೇತ್ರಗಳಲ್ಲೂ ಕೂಡ ಕೃಷಿಗೆ ಅನುಕೂಲವಾಗುವ ಕೃಷಿ ಹೊಂಡಗಳನ್ನು ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. 2.5 ಲಕ್ಷ ಹಣ ವೆಚ್ಚದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಂಡರೆ 90% ಸಬ್ಸಿಡಿಯನ್ನು ರೈತರಿಗೆ ಕೊಡುತ್ತೇವೆ. ಜೊತೆಗೆ ಪೆನ್ಸಿಲ್, ಡೀಸೆಲ್, ಮೋಟಾರ್ ಇತರ ಸೌಲಭ್ಯಗಳನ್ನು ರೈತರಿಗೆ ನೀಡುತ್ತೇವೆ ಎಂದರು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಗಮನ ಹರಿಸುವುದಾಗಿ ತಿಳಿಸಿದರು.
ರೈತರಿಗೆ ಅನುಕೂಲ ಆಗುವಂಥದ್ದು ಮಾಡಬೇಕು ಅಂತ. ಜೊತೆಗೆ ಹಿಂದೆ 5 ವರ್ಷ ಕೃಷಿ ಹೊಂಡ ಇರಲಿಲ್ಲ. 16ರಿಂದ 18, 13ರಿಂದ 18 ಸಿದ್ದರಾಮಯ್ಯವರು ಮಾಡಿದ್ರು. 18ರಿಂದ 23 ಮಾನ್ಯ ಮಹಾನ್ ನಾಯಕರಾದಂಥ ಕುಮಾರಸ್ವಾಮಿಯವರು, ಹೋರಾಟಗಾರರಂಥ ಯಡಿಯೂರಪ್ಪನವರು, ಅತ್ಯಂತ ಬುದ್ಧಿವಂತರಾದಂಥ ಬೊಮ್ಮಾಯಿಯವರು, ಮೂರು ಜನ ಮೂರು ಥರ ನಾಯಕರವರು. ಸೊ ಮೂರು ಜನನೂ ಕೃಷಿ ಹೊಂಡ ನಿಲ್ಲಿಸ್ಬಿಟ್ರು. ಮತ್ತೆ ಕೃಷಿ ಹೊಂಡ ಮಾಡಿ 3 ತಾಲೂಕಿದ್ದಂಥ ಕೃಷಿ ಹೊಂಡ ಯೋಜನೆಯನ್ನು 224 ಕ್ಷೇತ್ರದಲ್ಲೂ ಇವಾಗ ಜಾರಿ ಮಾಡಿದ್ದೀವಿ. 224 ಕ್ಷೇತ್ರದಲ್ಲೂ ಕೃಷಿ ಹೊಂಡ ಮಾಡ್ತಿದ್ದಾರೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಮಾಡಿದಷ್ಟು ಹೆಚ್ಚು ಕೊಡ್ತೀವಿ. ಎಲ್ಲ ತಾಲೂಕು ಅಲೋಕೇಶನ್ ಕೊಟ್ಟಿರ್ತೀವಿ, ಎಲ್ಲ ಜಿಲ್ಲೆಗೂ ಕೊಟ್ಟಿರ್ತೀವಿ ಇಷ್ಟಿಷ್ಟು ಅಂತ. ಸ್ವಲ್ಪ ಹೆಚ್ಚು ಮಾಡಿದ್ರು ಸಹ ನಿಮಗೆ ಕೊಡ್ತೀವಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ 2.5 ಲಕ್ಷದವರೆಗೂ ಖರ್ಚಾಗುತ್ತೆ. 90% ಸಬ್ಸಿಡಿ. ಸುತ್ತ ಫೆನ್ಸಿಂಗ್ ಮಾಡ್ತೀವಿ. ಸೊ 20 ಅಡಿ, 10 ಅಡಿ ಅಗಲ, ಮೀಟ್ರು, 20 ಮೀಟ್ರು, 10 ಮೀಟ್ರು ಆಳ ಎಷ್ಟು ತೆಗಿತೀವಿ? 3 ಮೀಟ್ರ್ ಆಳ ತೆಗಿತೀವಿ, 9 ಅಡಿ, 10 ಅಡಿ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.